ಹೋದ್ವಾರ ಬೆಂಗ್ಳೂರಿಗೆ ಹೋಗೋ ಮುಂದೆ ಟ್ರೈನ್ನಾಗ ತಿನ್ನಕ್ಕಂಥೇಳಿ ಸೋರೆಕಾಯಿ ಚಪಾತಿ ಮತ್ತು ಮೊಸರನ್ನ ಮಾಡ್ಕೊಂಡು ಹೋಗಿದ್ದೆ ರೀ. ಹಿಂಗೆ ನಾವು curd rice ಮಾಡಿದ್ರೆ ಅದು ಭಾಳೊತ್ತಿಟ್ರೂ ಹುಳಿ ಆಗೋದಿಲ್ಲ ರೀ, ಮತ್ತು ಜಲ್ದಿ ಗಟ್ಟಿನೂ ಆಗಂಗಿಲ್ಲ. ಯಾವಾಗಲೂ ಟ್ರಾವೆಲ್ ಮಾಡೋ ಮುಂದೆ ಚಪಾತಿ, ಉದುರು ಪಿಟ್ಲ ಇದೆಲ್ಲ ಮಾಡ್ಕೊಂಡು ಹೋಗ್ತಿದ್ದೆ ರೀ. ಒಗ್ಗರಣೆ ಅನ್ನ ಇದು ಮಾಡ್ಕೊಂಡು ಹೋಗ್ತಿದ್ದೆ. ಈಗ ಸೆಕೆ ಐತಲ್ರಿ, ಬಿಸಿಲೈತಲ್ಲ, ಹಾಗಾಗಿ ಅದ ಸೇಮ್ ಪಲ್ಯ ಚಪಾತಿ ಮಾಡೋ ಬದಲಿ ಸೋರೆಕಾಯಿ ಹಾಕಿ ಚಪಾತಿ ಮಾಡ್ಕೊಂಡು ಹೋಗಿದ್ದೆ ರೀ. ಇದಕ್ಕೇನು ಪಲ್ಯ ಬೇಕಾಗೋದಿಲ್ಲ, ಶೇಂಗಾ ಚಟ್ನಿ, ತುಪ್ಪ, ಉಪ್ಪಿನಕಾಯಿ ಹಚ್ಕೊಂಡು ತಿನ್ಬೋದು. ನೀವು ಯಾವಾಗರೇ ಟ್ರಾವೆಲ್ ಮಾಡೋ ಮುಂದೆ ಇಲ್ಲ ಅಂತಂದ್ರೆ ಆಫೀಸಿನ ಲಂಚ್ ಬಾಕ್ಸಿಗೆ, ಮಕ್ಕಳ ಟಿಫಿನ್ ಬಾಕ್ಸಿಗೆ ಈ ರೆಸಿಪಿಗಳು ಹೆಲ್ಪ್ ಆಗ್ಬೋದು ಅಂತ ಶೇರ್ ಮಾಡಕತ್ತೀನಿ ರೀ. ವಿಡಿಯೋನ ಪೂರಾ ನೋಡ್ರಿ, ನಿಮ್ಗೆ ಈ ಎರಡು ರೆಸಿಪಿ ಒಳಗೆ ಯಾವ್ದು ಲೈಕ್ ಆತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಇನ್ನೂ ತನಕ ನೀವು ನಮ್ಮ ಚಾನಲ್ paakashringarನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ವಿಡಿಯೋ ನೋಡ್ರಿ. ಮೊದಲು curd rice ಮಾಡೋಕೆ ನಾ ಇಲ್ಲೇ 1 ಕಪ್ಪಷ್ಟು ಅಕ್ಕಿ ತೊಗೊಂಡು ಸ್ವಚ್ಛಂಗೆ ಒಂದೆರಡು ಸಲ ತೊಳೆದು 2 ಕಪ್ ನೀರು ಹಾಕಿ ಒಂದು 15-20 ನಿಮಿಷ ನೆನೆಸಿಟ್ಟಿದ್ದಾರೆ. ಈಗಿದ್ರಾಗ 1 ಕಪ್ಪಷ್ಟು ಹಾಲು ಹಾಕಿ ಮಿಕ್ಸ್ ಮಾಡಕತ್ತೀನಿ. ಇದು ಕಾಯಿ ಸಾರಿಸಿದ ಹಾಲು. 2 ಕಪ್ ನೀರು ಹಾಕಬೇಕು, 1 ಕಪ್ಪು ಹಾಲು ಹಾಕಬೇಕು. ಸರಿಯಾಗಿ ಮಿಕ್ಸ್ ಮಾಡಿ ಕುಕ್ಕರ್ನಾಗ 3ರಿಂದ 4 ಸೀಟಿ ಹೊಡೆಸ್ತೀನಿ. ಲಕ್ಷ ಇರಲಿ, ಇದಕ್ಕೆ ಈಗ ಉಪ್ಪು ಹಾಕಬಾರ್ದು. ಒಂದು 3-4 ಸೀಟಿ ಆದಮೇಲೆ ರೈಸ್ ಇನ್ನೂ ಭಾಳ ಬಿಸಿ ಇರುತ್ತೆ ನೋಡ್ರಿ, ಅವಾಗನ ನಾವು ಕಡ್ಕೊಲ್ ತೊಗೊಂಡಿದ್ದನ್ನು ಮುಗುಚ್ಬೇಕು. ಪೂರ ತಣ್ಣಗಾದ್ಮೇಲೆ ಮುಗ್ಚಕ್ಕೆ ಹೋದ್ರೆ ಇದು ಬಿಡಿ ಬಿಡಿ ಒಂಥರ ಉದ್ರುದ್ರಾಗುತ್ತೆ, ಅವಾಗ ಮೊಸರನ್ನ ರುಚಿ ಆಗಂಗಿಲ್ಲ. ನಾ ಇಲ್ಲೇ ಸೋನಾ ಮಸೂರಿ ಅಕ್ಕಿ ಬಳಸೀನಿ ರೀ. ನಿಮ್ಮ ಕಡೆಯಿಂದ ರೇಷನ್ ಅಕ್ಕಿ ಇತ್ತಪ್ಪ ಅಂತಂದ್ರೆ ಅದನ್ನು ನೀವು ಯೂಸ್ ಮಾಡ್ಬೋದು. ಮೊಸರನ್ನ ಇನ್ನೂ ಭಾಳ ರುಚಿ ಆಗುತ್ತೆ. ನಿಮ್ಮ ಊರ ಕಡೆ ಅಥವಾ ನಿಮ್ಮ ಮನ್ಯಾಗ ಮೊಸರನ್ನ ಹೆಂಗೆ ಮಾಡ್ತೀರಿ ಮತ್ತು ನಿಮ್ಮ ಊರು ಯಾವ್ದು ಅಂಥೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಈ 2-3 ನಿಮಿಷ ಚಲೋ ತಂಗೆ ಮುಗ್ಚಿದ ಮೇಲೆ ಈಗ ನೋಡ್ರಿ ಹೆಂಗೆ ಬೆಣ್ಣಿಗತ್ಲೆ ಎಷ್ಟು ಚಂದ ಮೆತ್ತಗಾತು. ಈಗಿದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿದನ್ನ ಸೈಡಿಗೆ ಎತ್ತಿಡಾಕತ್ತೀನಿ ರೀ. ಇದು ಪೂರ ತಣ್ಣಗಾಗಬೇಕು, ಇನ್ನು ಭಾಳ ಬಿಸಿ ಐತಿ. ಅಲ್ಲಿ ತನಕ ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳಕತ್ತೀನಿ ರೀ. 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಬಿಸಿ ಮಾಡಾಕತ್ತೀನಿ. ನೀವು ಬೇಕಂದ್ರೆ ಎಣ್ಣೆನೂ ಬಳಸ್ಬೋದು. ತುಪ್ಪ ಬಿಸಿ ಆದಮೇಲೆ ಒಂದು ಸಣ್ಣ ಚಮಚದಷ್ಟು ಸಾಸಿವೆ ಹಾಕಿದ್ದಾರೆ. ಇದು ಚಂದಂಗೆ ಚಟಪಟ ಅಂತ ಸಿಡಿದ ಮೇಲೆ 1 ಚಮಚ ಕಡ್ಲಿಬ್ಯಾಳೆ ಮತ್ತು 1 ಚಮಚ ಉದ್ದಿನಬೇಳೆ ಹಾಕಿ ಒಂದು 5-10 ಸೆಕೆಂಡ್ ಇದನ್ನು ಫ್ರೈ ಮಾಡ್ತೀನಿ. ಎರಡು ಸ್ವಲ್ಪ ಕೆಂಪಾದ್ಮೇಲೆ ಒಂದೆರಡು ಒಣ ಮೆಣಸಿನ್ಕಾಯಿನ ಮುರಿದು ಹಾಕಿದ್ದಾರೆ. ಸ್ವಲ್ಪ ಕರಿಬೇವು ಹಾಕಿ ಒಂದು 5 ಸೆಕೆಂಡ್ ಇದನ್ನು ಫ್ರೈ ಮಾಡಿ ಗ್ಯಾಸ್ನ ಬಂದ್ ಮಾಡಾಕತ್ತೀನಿ ರೀ. ಬೇಕಂದ್ರೆ ನೀವು ಒಗ್ಗರಣೆಗೆ ಸ್ವಲ್ಪ ಇಂಗು ಇಲ್ಲ ಅಂತಂದ್ರೆ ಜಜ್ಜಿದ ಬೆಳ್ಳುಳ್ಳಿನ ಹಾಕ್ಕೋಬೋದು. ಇದನ್ನು ಸೈಡಿಗೆ ಎತ್ತಿಟ್ಟು ಈ ಕಡೆ ನಾವೇನು ರೈಸ್ ಮುಗುಚಿಟ್ಟಿದ್ನಲ್ರಿ, ಅದು ತಣ್ಣಗಾಗೈತೇನಂತೇಳಿ ಚೆಕ್ ಮಾಡಾಕತ್ತೀನಿ. ಜಲ್ದಿ ಆರ್ಲಂಥೇಳಿ ಫ್ಯಾನ್ ಕೆಳಗಿಟ್ಟಿದ್ದಾರೆ, ಪೂರ ತಣ್ಣಗಾಗೈತಿ. ಇದು ತಣ್ಣಗಾದ್ಮೇಲೆ ಭಾಳ ಗಟ್ಟಿಯಾಗಿರುತ್ತೆ ರೀ. ಅದಕ್ಕೆ ಇದನ್ನು ಕೈಲೇ ಹಿಂಗೆ ಒತ್ಕೊಂತ ಮಿಕ್ಸ್ ಮಾಡ್ಕೊಂತ ಇದ್ರಾಗ ಏನ್ರ ಗಂಟ್ಕೊಳಿದ್ದಪ್ಪ ಅಂತಂದ್ರೆ ಅವನ್ನ ಒಡಿಬೇಕು. ಲಕ್ಷ ಇರಲಿ, ಕೈ ಕ್ಲೀನ್ ಇರಬೇಕು.
ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ಇದ್ರಾಗ 1 ಕಪ್ಪಷ್ಟು ಹಾಲು ಹಾಕಕತ್ತೀನಿ ರೀ. ಇದು ಕಾಯಿ ಸಾರಿಸಿದ ಹಾಲು. ಮತ್ತು ಒಂದು 1/4 ಕಪ್ಪಷ್ಟು ಮೊಸರು ಹಾಕಿ ಚಲೋ ತಂಗಿ ಇದನ್ನು ಮತ್ತೆ ಮಿಕ್ಸ್ ಮಾಡಬೇಕು. ಇದು ಫ್ರೆಶ್ ಮೊಸರು, ಮನ್ಯಾಗ ಹೆಪ್ಪಾಕಿದ್ದು. ಇದಕ್ಕೆ ಹಾಲು ಜಾಸ್ತಿ ಹಾಕಬೇಕು, ಮೊಸರು ಸ್ವಲ್ಪ ಕಮ್ಮಿ ಇರಬೇಕು. ಸರಿಯಾಗಿ ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡಿ ಮೊಸರನ್ನದ ಹದ ಹೆಂಗಿರ್ಬೇಕಂತೇಳಿ ನೋಡಿಕೊಂಡು ಅದ್ರ ಪ್ರಕಾರ ನೀವು ಇನ್ನೊಂದು ಸ್ವಲ್ಪ ಹಾಲು ಬೇಕಂದ್ರೆ ಹಾಲು ಹಾಕೋಬೋದು, ಇಲ್ಲ ಅಂತಂದ್ರೆ ಮೊಸರು ಬೇಕಂದ್ರೆ ಮೊಸರು ಹಾಕೋಬೋದು. ಆಮೇಲೆ ರೆಡಿ ಮಾಡಿದ ಒಗ್ಗರಣೆ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಆತು ನೋಡ್ರಿ, ಮೊಸರನ್ನ ರೆಡಿ. ನೀವು ಮೊಸರನ್ನ ಕಲಸಿದ ತಕ್ಷಣ ತಿನ್ನೋರಿದ್ರಪ್ಪ ಅಂತಂದ್ರೆ ಹಾಲು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಜಾಸ್ತಿ ಮೊಸರು ಹಾಕಿ ಕಲ್ಸ್ಕೋಬೋದು. ಇಲ್ಲ ಅಂತಂದ್ರೆ ನೀವು ಬಾಕ್ಸಿಗೆ ಹಾಕಬೇಕು, ಟ್ರಾವೆಲ್ ಮಾಡೋ ಮುಂದೆ ತೊಗೊಂಡು ಹೋಗ್ಬೇಕಪ್ಪ ಅಂತಂದ್ರೆ ಅದು ಬಾಳೊತ್ತಿಟ್ಟರು ಜಲ್ದಿ ಗಟ್ಟಿ ಆಗಬಾರ್ದು ಮತ್ತು ಜಲ್ದಿ ಹುಳಿ ಆಗಬಾರ್ದು ಅಂತಂದ್ರೆ ಹಿಂಗೆ ಒಂದ್ಸಲ ಮೊಸರನ್ನ ಮಾಡಿ ನೋಡ್ರಿ. ನೆಕ್ಸ್ಟ್ ಈಗ ಸೋರೆಕಾಯಿ ಚಪಾತಿ ಮಾಡೋಕೆ ಸೋರೆಕಾಯಿನ ಸ್ವಚ್ಛಂಗೆ ತೊಳೆದು ಕಟ್ ಮಾಡೀನಿ ರೀ. ಕಟ್ ಮಾಡಿಕೊಂಡು ಅದ್ರ ಮೇಲಿನ ಸಿಪ್ಪಿ ತೆಗಿಯಾಕತ್ತೀನಿ. ಸಿಪ್ಪಿ ತೆಗೆದ್ಮೇಲೆ ಇದನ್ನು ತುರಿಬೇಕು. ಇದು ಭಾಳ ಎಳಿ ಐತಿ, ಹಾಗಾಗಿ ಇದ್ರಾಗ ಬೀಜ ಇಲ್ಲ. ನೀವು ತೊಗೊಂಡಿದ್ದು ಸೋರೆಕಾಯಿ ಅಂದರೆ ಬಲ್ತಿತ್ತಪ್ಪ ಅಂದ್ರೆ ಸ್ವಲ್ಪ ಅದ್ರ ಬೀಜ ಬರ್ತಾವೆ, ಬೀಜ ತೆಗೆದ್ಬಿಟ್ಟು ತುರಿಬೇಕಾಗ್ತೈತಿ. ಈಗ ತುರಿದಿದ್ದು ಸೋರೆಕಾಯಿನ ಒಂದು ಪಾತ್ರೆ ಒಳಗೆ ಹಿಂಡಾಕತ್ತೀನಿ ರೀ. ಚಲೋ ತಂಗಿ ಒತ್ತಿ ಹಿಂಡಿ ರಸ ತೆಗಿಬೇಕು. ಎಷ್ಟು ಸಾಧ್ಯ ಆಗುತ್ತಷ್ಟು ಹಿಂಡಬೇಕು. ಈ ನೀರನ್ನ ಚೆಲ್ಬ್ಯಾಡ್ರಿ, ಮತ್ತಿದು ಆಮೇಲೆ ಬೇಕು. ಹಿಂಡಿದ ಮೇಲೆ ಸೋರೆಕಾಯಿ ನೋಡ್ರಿ ಇಷ್ಟ ಆಗೈತಿ. ನೆಕ್ಸ್ಟ್ ಈಗ ಹಿಟ್ಟು ಕಲಸು ಬುಟ್ಟಾಗ ಒಂದು 2.5 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಚಾನ್ಸ್ ತೊಗೊಂಡೇನಿ ರೀ. ಈಗ ಇದ್ರಾಗ ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚದಷ್ಟು ಹುರಿದಿದ್ದು ಧನಿಯಾ ಪುಡಿ, ಅರ್ಧ ಚಮಚದಷ್ಟು ಹುರಿದಿದ್ದು ಜೀರಿಗೆ ಪುಡಿ ಮತ್ತು 1 ಚಮಚದಷ್ಟು ಕಸೂರಿ ಮೇಥಿನ ಹಿಂಗೆ ಕೈಲೇ ಸ್ವಲ್ಪ ತಿಕ್ಕಿ ಹಾಕಕತ್ತೀನಿ ರೀ. ಚಲೋ ತಂಗೆ ತಿಕ್ಕಿ ಹಾಕ್ರಿ ಅಂದ್ರೆ ಗಮ್ ಅಂತೈತಿ. ಈಗ ಮೊದಲ ಈ ಎಲ್ಲ ಡ್ರೈ ಸಾಮಗ್ರಿನ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಇದ್ರಾಗ ಯಾವ್ದಾರ ಸಾಮಗ್ರಿ ನಿಮ್ಮ ಹತ್ರ ಇರಲಿಲ್ಲಪ್ಪ ಅಂತಂದ್ರೆ ನಡೀತೈತಿ, ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ ಈಗ ಒಂದು 2 ಚಮಚದಷ್ಟು ಹಸಿ ಖಾರ ಹಾಕಕತ್ತೀನಿ ರೀ, ಅಂದ್ರೆ ಗ್ರೀನ್ ಚಿಲ್ಲಿ ಪೇಸ್ಟ್. ನಿಮ್ಗೆ ಎಷ್ಟು ಖಾರ ಬೇಕಪ್ಪ ಅಂತೇಳಿ ನೋಡ್ಕೊಂಡು ಹಾಕೋರಿ. ಹಸಿ ಖಾರ ಬೇಡ ಅಂತಂದ್ರೆ ಅದ್ರ ಬದಲಿ ನೀವು ಖಾರ ಪುಡಿ, ಅಚ್ಚ ಖಾರ ಪುಡಿ ಇರುತ್ತಲ್ರಿ, ಅದನ್ನು ಹಾಕೋಬೋದು. ಹಸಿ ಖಾರನ ಹಿಟ್ಟು ಜೋಡಿ ಚಲೋ ತಂಗೆ ಮಿಕ್ಸ್ ಮಾಡಿದ್ಮೇಲೆ ನೆಕ್ಸ್ಟ್ ಈಗ ಹಿಂಡಿಟ್ಟಿದ್ದು ಸೋರೆಕಾಯಿ ಇತ್ತಲ್ರಿ, ಅದನ್ನು ಹಾಕಕತ್ತೀನಿ. ಎಲ್ಲ ಸೋರೆಕಾಯಿನ ಒಮ್ಮೆಲೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋಂತ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಸ್ವಲ್ಪ ಹಿಂಗೆ ಅಗಲಂಗೆ ಹರಡು ಹಾಕ್ರಿ, ಯಾಕಂದ್ರೆ ನಾವು ಹಿಂಡಿರ್ತೀವಲ್ರಿ, ಒತ್ತಂಗೆ ಹಿಂಡಿದ ಸಂಬಂಧ ಅದು ಮುದುಡಿ ಆಗಿರ್ತೈತಿ, ಗಂಟು ಗತ್ಲೆ ಆಗಿರ್ತೈತಿ, ಅದನ್ನು ಬಿಡಿಸ್ಕೊಂತ ಹಾಕೋಂತ ಹೋಗಬೇಕು. ನಾವು ಕೈಲೇ ಸರಿಯಾಗಿ ಬಿಡಿಸ್ಲಾರ್ದ ಹಾಕಿದ್ರೆ ಅದು ಹಿಟ್ಟು ಜೊತೆ ಚಲೋ ತಂಗೆ ಹೊಂದ್ಕೊಳಂಗಿಲ್ರಿ.
ನೀವು ತಗೊಂಡಿದ್ದ ಹಿಟ್ಟಿನ್ಯಾಗ ಎಷ್ಟು ಸೋರೆಕಾಯಿ ಹಿಡಿತೈತೆ ಅಂತೇಳಿ ನೋಡ್ಕೊಂಡು ಹಾಕಬೇಕು. ನಾ ತಗೊಂಡಿದ್ದ ಸೋರೆಕಾಯಿ ಎಲ್ಲ ಹಿಡಿತು ನೋಡ್ರಿ ಹಿಟ್ಟಿನ್ಯಾಗ, ಎಲ್ಲ ಹಾಕಿ ಮಿಕ್ಸ್ ಮಾಡಕತ್ತೀನಿ. ಹಾಗೇನ್ರಿ ಸೋರೆಕಾಯಿ ಜಾಸ್ತಿ ಆತಪ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೋಬೋದು. ಸರಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ಈಗಿದ್ರಾಗ ಸೋರೆಕಾಯಿ ಹಿಂಡಿದ ನೀರಿತ್ತಲ್ರಿ, ಅದನ್ನು ಹಾಕಿ ಹಿಟ್ಟು ನಾದಾಕತ್ತೀನಿ. ಲಕ್ಷ ಇಲ್ಲಿ ಇದು ಭಾಳ ನೀರು ಹಿಡಿಯಂಗಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ಹಿಟ್ಟು ನಾದಬೇಕು. ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿ ಹಿಟ್ಟು ನಾದಬೇಕು. ತೀರಾ ಗಟ್ಟಿನೂ ಅಲ್ಲ, ಭಾಳ ಮೆತ್ತಗೂ ಅಲ್ಲ, ಮೀಡಿಯಮ್ ಸಾಫ್ಟ್ ಹದ ಇದ್ರೆ ಸಾಕು. ಆಮೇಲೆ ಇನ್ನೊಂದೇನು ಲಕ್ಷ ಇಡಬೇಕಪ್ಪ ಅಂತಂದ್ರೆ, ಹಿಟ್ಟು ನಾದಿದ ಮೇಲೆ ಒಂದು 5 ನಿಮಿಷ ಅಷ್ಟೇ ಬಿಡ್ರಿ, ಬಿಡಲಿಲ್ಲ ಅಂದ್ರೂ ನಡಿತೈತಿ, ಜಾಸ್ತಿ ಹೊತ್ತು ಬಿಡಕ್ಕೆ ಹೋಗ್ಬಾರ್ದು. ನಾದಿದ ಹಿಟ್ಟಿನಾಗ ಹಿಂಗೆ ಉಳ್ಳಿ ಮಾಡಿಕೊಂಡು ಲಟ್ಸಕ್ಕೆ ಶುರು ಮಾಡಿದ್ದಾರೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಊಟಕ್ಕೆ ಬಂದರು. ಅವರಿಗೆ ಬಡ ಬಡ 2 ಬಿಸಿ ಪರೋಟ ಮಾಡಿಕೊಟ್ಟೆ, ತಿಂದರು, ಭಾಳ ಮಸ್ತಾಗ್ಯಾವ ಅಂತ ಹೇಳಿದರು. ನಾ ತಗೊಂಡಿದ್ದ ಹಿಟ್ಟಿನಾಗ ಟೋಟಲಿ 9 ಪರೋಟ ಆಗಿದ್ದವು ರೀ. ನೀವು ಮಾಮೂಲಿ ಹೆಂಗೆ ಚಪಾತಿ ಮಾಡ್ತೀರಲ್ರಿ ಹಂಗೆ ಮಾಡ್ರಿ. ನಮ್ಮ ಕಡೆ ನಾವು ಹಿಂಗೆ ಎಣ್ಣೆ ಹಚ್ಚಿ ಪದ್ರ ಚಪಾತಿ ಮಾಡ್ತೀವಿ. ಇಲ್ಲಿ 2 ವಿಷಯ ನೀವೇನು ಲಕ್ಷ ಇಡಬೇಕಪ್ಪ ಅಂತಂದ್ರೆ, ಇದನ್ನು ಲಟ್ಸೋ ಮುಂದೆ ಅವಾಗವಾಗ ನಡಬರ್ಕ ಸ್ವಲ್ಪ ಒಣ ಹಿಟ್ಟು ಹಚ್ತೀವಲ್ರಿ, ಅದನ್ನು ಸ್ವಲ್ಪ ಜಾಸ್ತಿ ಹಚ್ಚಬೇಕು. ಇಲ್ಲ ಅಂತಂದ್ರೆ ಇದು ಅಂಟದೆತ್ತಿ ಲಟ್ಸೋಕ್ಕಾಗಂಗಿಲ್ಲ. ಮತ್ತು ಭಾಳ ತೆಳ್ಳಗೆ ಲಟ್ಟಿಸ್ಬೇಡ್ರಿ, ಸ್ವಲ್ಪ ದಪ್ಪ ಇರಲಿ. ಮೊದ್ಲ ನಾವು ಸೋರೆಕಾಯಿನ ಹಿಂಡಿ ರಸ ತೆಗೆದಿಟ್ಕೊಳ್ಳಿಲ್ಲ ಅಂತಂದ್ರೆ ಹಿಟ್ಟು ಕಲಸೋ ಮುಂದೆ ಅದು ನೀರು ಬಿಟ್ಕೋಂತ ಹೋಗುತ್ತೆ, ಅವಾಗ ಚಪಾತಿ ಮಾಡೋಕ್ಕಾಗೋದಿಲ್ಲ. ಹಿಂಗೆ ನೀವು ಮೂಲಂಗಿ ಮತ್ತು ಸೌತೆಕಾಯಿಲೂ ಚಪಾತಿ ಮಾಡ್ಕೋಬೋದು. ಸ್ವಲ್ಪ ಆರಾಮ್ಸೆ ಲಟ್ಸ್ಬೇಕು, ಅವಸರ ಮಾಡಬಾರ್ದು. ಅವಸರ ಮಾಡಿದ್ರೆ ಪರಾಟ ಹರಿತಾವು. ಈ ಕಡೆ ನಮ್ಮ ಹಂಚನು ಚಲೋ ತಂಗೆ ಕಾದೈತ್ರಿ. ಲಟ್ಸಿದ ಪರಾಟ ಹಾಕಿ ಉರಿನ ಜೋರು ಮಾಡಿ ಸೈಡಿಗೆ ಎಲ್ಲ ಕಡೆ ಸ್ವಲ್ಪ ಎಣ್ಣೆ ಹಾಕಕತ್ತೀನಿ. ಒಂದ್ ಕಡೆ ಇದು ಸ್ವಲ್ಪ ಬೆಂದ ಮೇಲೆ ಹೊಳ್ಳಿಶ್ ಹಾಕ್ಬಿಟ್ಟು ಇದ್ರ ಮೇಲೆ ಮತ್ತೆ ಎಲ್ಲ ಕಡೆ ಸ್ವಲ್ಪ ಎಣ್ಣೆ ಹಚ್ಚಾಕತ್ತೀನಿ ರೀ. ಟ್ರಾವೆಲ್ನಾಗ ತಿನ್ನೋ ಮುಂದೆ ಪರಾಟ ಭಾಳ ಡ್ರೈ ಅನಿಸ್ಬಾರ್ದು ಅಂತೇಳಿ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಚಕತ್ತೀನಿ. ನೀವು ಬೇಕಂದ್ರೆ ಕಡಿಮೆ ಹಾಕೋಬೋದು, ಇಷ್ಟು ಎಣ್ಣೆ ಹಚ್ಬೇಕಂತ ಏನಿಲ್ಲ. ಇವು ಸ್ವಲ್ಪ ದಪ್ಪ ಇರ್ತಾವಲ್ರಿ, ಹಾಗಾಗಿ ಎರಡು ಕಡೆ ಚಂದಂಗೆ ಬೇಯಿಸ್ಬೇಕು. ತುದಿಗಳ್ನ ಸ್ವಲ್ಪ ಲೈಟಂಗೆ ಒತ್ತಿ ಎರಡು ಕಡೆ ಚಂದಂಗೆ ಬೇಯಿಸಿದ್ರೆ ಮಸ್ತ್ ಬಿಸಿ ಬಿಸಿ ಸೋರೆಕಾಯಿ ಪರಾಟ ರೆಡಿ. ಹಿಂಗೆ ನಾನು ಉಳ್ಕಿದ್ದೆಲ್ಲ ಪರಾಟನೂ ಮಾಡ್ತೀನಿ. ಈಗ ಎಲ್ಲ ಪರಾಟ ರೆಡಿ ಆದವು ನೋಡ್ರಿ. ಪೂರಾ ತಣ್ಣಗಾದ್ಮೇಲೆ ಪ್ಯಾಕ್ ಮಾಡ್ತೀನಿ. ನೋಡ್ರಿ ಎಷ್ಟು ಮೆತ್ತಗಾಗ್ಯಾವು. ಹಿಂಗೆ ಪದ್ರ ಪದ್ರ ಮಾಡಿದ್ರೆ 2 ದಿನ ಇಟ್ಟರು ಇವು ಬಿರುಸಾಗೋದಿಲ್ಲ, ಹಿಂಗೆ ಮೆತ್ತಗೆ ಇರ್ತಾವು. ಬಿಸಿ ಇದ್ದಾಗ ತುಪ್ಪ ಮತ್ತು ಶೇಂಗಾ ಚಟ್ನಿ ಜೋಡಿ ತಿನ್ಬೋದು. ತಣ್ಣಗಾದ್ಮೇಲೆ ಮೊಸರು ಜೋಡಿ ತಿನ್ನಕ್ಕೆ ಭಾಳ ಚಲೋ ಆಗತ್ತೆ. ಈ ಎರಡು ರೆಸಿಪಿ ಒಳಗೆ ನಿಮ್ಗೆ ಯಾವುದು ಲೈಕ್ ಆತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಹಂಗೆ ಕಮೆಂಟ್ ಮಾಡೋದನ್ನ ಮಾತ್ರ ನೆನಪು ಹಾರಕ್ಕೆ ಹೋಗ್ಬೇಡ್ರಿ. Thank you.